Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಏಯ್ಟೀನ್. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ, ಪರವಾಗಿಲ್ಲ ಚೆನ್ನಾಗೇ ಮಾತಾಡ್ತೀಯ ಎಂದು ಅವಳ ಮುಖದ ಹತ್ರ ತನ್ನ ಮುಖ ತಂದು, ಯಾಕಿಲ್ಲ ನನ್ನೇ ಕೇಳಬೇಕಿತ್ತು, ಆಗ ನಾನು ಹೇಳಿದ್ದು ಸರಿಯಾಗ್ತಿತ್ತು ಅಲ್ವಾ ಎಂದು ಹುಪ್ಪಾರಿಸಿ, ನಾನು ಕೇಳಿದ್ದು ಬೇರೆಯವ್ರ ಹತ್ರ ಕಲೆಕ್ಟ್ ಮಾಡ್ಕೋಬೇಡ ಅಂತ, ನನ್ನ ಹತ್ರ ಕೇಳಬೇಡ ಅಂತ ಹೇಳಿದ್ನಾ ಅಂದ ತುಟಿ ಕಚ್ಚಿ ಮುಗುಳ್ನಗುಚ್ಚಗ್ಲಿ. ಮುಂದೆ ಇಂದುಗೆ ಅಗಸ್ತ್ಯನ ಅತಿ ಸಮೀಪದ ಮಾತು ಅವನ ಬೆಚ್ಚನೆ ಉಸಿರಿಗೆ ಹುಡುಗಿಗೆ ಮೈ ಒಮ್ಮೆ ಪುಳಕವಾಗಿತ್ತು. ಹುಡುಗಿ ಹುಗುಳ್ನಗುತ್ತಾ ಕಣ್ಮುಚ್ಚಿ ಅವನಿಂದ ಬಿಡಿಸ್ಕೊಳ್ಳೋ ದಾರಿ ಕಾಣದೆ ಇನ್ನಷ್ಟು ಹಿಂದೆ ಬಾಗಿ ನಿಂತು, ನನಗೆ ನಿಮ್ಮ ನಂಬರ್ ಗೊತ್ತು ಅಂದ್ಲು ಮೆಲ್ಲಗೆ. ಅಗಸ್ತ್ಯ, ಅಂದರೆ ಮೊದಲೇ ಗೊತ್ತಿತ್ತಾ ಎಂದ ತುಸು ಕನ್ಫ್ಯೂಸ್ನಲ್ಲೇ. ಇಂದು ಇಲ್ಲ ಎನ್ನುವಂತೆ ತಲೆ ಆಡಿಸಿ, ಈಗ ಈಗ ಎಂದಳು ತೊದಲುತ್ತಾ. ಅಗಸ್ತ್ಯ ಹುಬ್ಬು ಬೆಸೆದು ತುಸು ಕ್ಯೂರಿಯಾಸಿಟಿನಲ್ಲಿ, ಹಾಗಾದರೆ ಹೇಳು ನಂಬರ್ ನೋಡೋಣ ಎಂದ. ಇಂದು ಅವನು ಇನ್ನಷ್ಟು ಹತ್ತಿರ ಬಂದಿದ್ದು ನೋಡಿ ಅವಳು ಇನ್ನೂ ಬೆಂಡಾಗೋಕೆ ಬೆನ್ನು ನೋವಾಗುತ್ತಿದ್ದರಿಂದ ನೀವು ಸ್ವಲ್ಪ ದೂರ ನಿಂತರೆ ಹೇಳ್ತೀನಿ ಅಂದು ಧೈರ್ಯ ಮಾಡಿ. ಅಗಸ್ತ್ಯನಿಗೆ ಈಗ ಗೊತ್ತಾಗಿದ್ದು ತಾನು ಅವಳಿಗೆ ಎಷ್ಟು ಹತ್ತಿರ ಇದ್ದೀನಿ ಎಂದು. ಅವನು ಒಮ್ಮೆ ಕೆಮ್ಮಿ ಸ್ವಲ್ಪ ದೂರ ನಿಂತು ಹೀಗೇಳು ಎಂದ. ಇಂದು ಜೋರಾದ ಉಸಿರು ಬಿಟ್ಟು ಕಣ್ಮುಚ್ಚಿ ಅವನ ನಂಬರ್ನ ನೆನಪಿಸ್ಕೊಂಡು ಹೇಳಿದ್ಲು. ಅಗಸ್ತ್ಯ ತನ್ನ ಗಲ್ಲಕ್ಕೆ ಕೈ ಕೊಟ್ಟು ಆಶ್ಚರ್ಯದಲ್ಲಿ ನೋಡುತ್ತಾ, ಈಗ ತಾನೇ ನನ್ನ ನಂಬರ್ ನೋಡಿದ್ದು ಅಲ್ವಾ ಅಂದ. ಇಂದು ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ ನಿಜವಾಗ್ಲೂ ಎಂದ ತುಸು ಕ್ಯೂರಿಯಸ್ನಲ್ಲೇ ನಗುತ್ತಾ. ಅಗಸ್ತ್ಯ ಏನೋ ಯೋಚಿಸೋದು ನೋಡಿದ ಇಂದು ಮೆಲ್ಲಗೆ ಅಲ್ಲಿಂದ ಹೊರ ನಡೆದ ಹುಡುಗಿ ಜೋರಾಗಿ ಬೀಟ್ ಮಾಡುವ ಅವಳ ಹೃದಯದ ಮೇಲೆ ಕೈ ಇಟ್ಟು, ಕೂಲ್ ಬಾಬಾ ಕೂಲ್, ಇಷ್ಟು ಜೋರಾಗಿ ಬಡ್ಕೊಂಡಿದ್ದಾದ್ರೂ ಯಾಕೆ? ಈ ಬೆಂಕಿ ಉಂಡೆ ಸ್ವಲ್ಪ ದೂರ ನಿಂತು ಮಾತಾಡಿದ್ರೆ ಆಗುತ್ತೆ ಅಲ್ವಾ ಎಂದುಕೊಂಡವಳು ಮರುಕ್ಷಣ ಅವರೇನೇ ಹಾಕಿದ್ರು ಪಾಪ, ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದ ಯಾರ ಹತ್ರನೂ ಹೇಳಿಲ್ಲ ಅಂದರೆ ಒಳ್ಳೆ ವ್ಯಕ್ತಿನೇ ಎಂದವಳು. ಅವನು ಆಗಾಗ ಅವಳ ಸಮೀಪ ಬರೋದು ನೆನೆದು, ಆದರೂ ಸ್ವಲ್ಪ ಮ್ಯಾನರ್ಸ್ ಕಮ್ಮಿ ಎಂದುಕೊಂಡು ಕೆಲಸದವ್ರನ್ನ ಹುಡುಕಿ ಹೋಗ್ತಾಳೆ. ಇತ್ತ ಕೆಲಸದವರು ಇಲ್ಲದ ಕೆಲಸ ಹುಡುಕಿ ಮಾಡ್ತಿದ್ರು, ಅದು ಕೂಡ ಸ್ವರ್ಣ ಅವರ ಆರ್ಡರ್ ಮೇಲೆ. ಕೆಲಸದವ್ರನ್ನ ಹುಡ್ಕೋದ ಹಿಂದು ಸ್ವಲ್ಪ ಅಡುಗೆಗೆ ಸಹಾಯ ಮಾಡಿ ಅಂದು ಕರೆದ್ಲು. ಅವರು ಮೇಡಮ್ ಇಲ್ಲಿ ಕೆಲಸ ಮಾಡಿ ಕಿಚನ್ ಕಡೆ ಹೋಗಬೇಡಿ ಅಂದಿದ್ದಾರೆ ಎಂದರು.
ಇಂದು ಒಂದು ಸೆಕೆಂಡ್ ಯೋಚಿಸಿ ತನ್ನ ಅತ್ತೆ ಯಾಕೆ ಹಾಗೆ ಹೇಳಿದ್ದಾರೆ ಅಂತ ಅರ್ಥ ಆಗಿ, ಅದು ಅಲ್ಲಿ ನನಗೇನು ತಿಂಡಿ ಮಾಡಿಕೊಳ್ಳೋದಿತ್ತು, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿದ್ದಾರೆ ಅನಿಸುತ್ತೆ ಎಂದವಳು, ನಾನು ಅತ್ತೆ ಹತ್ರ ಮಾತಾಡ್ತೀನಿ, ನೀವು ಬನ್ನಿ ಎಂದು ಕರೆದ್ಲು. ಇತ್ತ ಇನ್ನು ಕಿಚನ್ನಲ್ಲೇ ಅಗಸ್ತ್ಯ ತುಸು ಕನ್ಫ್ಯೂಸ್ನಲ್ಲೇ ಏನೋ ಯೋಚಿಸುತ್ತಾ ನಿಂತಿದ್ದವನು ಏನೋ ಡೌಟ್ ಬಂದು ಆದರೂ ಎಂದು ತಿರುಗಿದ. ಹುಡುಗನ ಕಣ್ಣಿಗೆ ಹಿಂದೂ ಕಾಣಲಿಲ್ಲ. ಅಗಸ್ತ್ಯ ಅಷ್ಟು ಬೇಗ ಎಸ್ಕೇಪ್ ಆಗಿದ್ದಾಳೆ, ಅದ್ಯಾವ ಕ್ಯಾಬ್ನಲ್ಲಿ ಹೊರಗೋದ್ಲು ಎಂದು ಅವನು ಕೂಡ ಹೊರಗೆ ಬಂದ. ಇಂದು ಅಡುಗೆಯವರಿಗೆ ನೀವು ಅಡುಗೆ ಮಾಡ್ತೀರಿ, ಸ್ವಲ್ಪ ಕೆಲಸ ಇದೆ ಬರ್ತೀನಿ ಎಂದು ರೂಮ್ಗೋದ್ಲು. ಅಲ್ಲಿ ಅಗಸ್ತ್ಯ ರೂಮ್ನಲ್ಲಿ ಇಲ್ಲದ್ದು ನೋಡಿ ತಕ್ಷಣ ತನ್ನ ಬ್ಯಾಗ್ನಲ್ಲಿ ಇದ್ದ ಪೇಪರ್ಸ್ ಎಲ್ಲ ಸರಿ ಇದೆಯಾ ಎಂದು ಚೆಕ್ ಮಾಡಿ ಏನೋ ಯೋಚಿಸುತ್ತಾ ಬ್ಯಾಗ್ಗೆ ಇಟ್ಟವಳು ತಾವರೆಕೆರೆಗೆ ಹೋಗಿದ್ದು ನೆನೆದ್ಲು. ಎಸ್, ಹುಡುಗಿ ತನ್ನ ಕೆಲಸದ ಜೊತೆಗೆ ಅವಳ ತವರನ್ನು ನೋಡಿ ಬಂದಿದ್ಲು. ಬಟ್ ಅಲ್ಲಿ ತನ್ನ ಅಣ್ಣ ಅತ್ತಿಗೆ ಇರದೆ ಊರಲ್ಲಿ ಸುಮಾರು ತಿಂಗಳು ಆಗಿದೆ ಅಂತ ತಿಳಿದ ಮೇಲೆ ಹುಡುಗಿಗೆ ಏನು ಮಾಡೋದು ಗೊತ್ತಾಗದೆ ಇತ್ತ ಅತ್ತೆ ಮನೆಯಲ್ಲಿ ಯಾರಿಗೂ ಹೇಳದೆ ಬಂದಿದ್ದಕ್ಕೆ ಬೇಗ ಬೇಗ ಹೊರಟು ಬಂದಿದ್ಲು. ತಕ್ಷಣ ಕಣ್ಣು ಒರೆಸ್ಕೊಂಡು ಹುಡುಗಿ ಕಾಲ್ ಮಾಡಿದ್ದು ಗುಣ ಅನ್ನೋ ಹೆಸರಿಗೆ. ಆ ಕಡೆ ಕಾಲ್ ರಿಸೀವ್ ಮಾಡಿದ ತಕ್ಷಣ ಗುಣ, ಅಣ್ಣ ಅತ್ತಿಗೆ ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗಿಲ್ಲ ಎಂದು ಒಂದೇ ಸಮನೆ ಅಳುವ ಹುಡುಗಿ ಧ್ವನಿ ಕೇಳೋಕೆ ಆಗದೆ, ಪ್ಲೀಸ್ ಅಳೋದು ನಿಲ್ಲಿಸು, ನಾನು ಹೋಗಿ ವಿಚಾರಿಸ್ತೀನಿ ಎಂದಿದ್ದು ನೋಡಿ ಮತ್ತೆ ನಿನ್ನ ಕೆಲಸ ಎಂದವಳು, ಬೇಡ, ನೀನೀಗ ಎಷ್ಟು ಬ್ಯುಸಿ ಇರ್ತೀಯ ಅನ್ನೋದು ಗೊತ್ತಿದೆ, ಪ್ಲೀಸ್ ನೀನು ಅದ್ರ ಕಡೆ ಗಮನ ಕೊಡು, ನಾನೇನಾದರೂ ಮಾಡ್ತೀನಿ ಎಂದಿದ್ದು ನೋಡಿ, ಸ್ಟಾಪ್ it, ಏನು ನೀನೊಬ್ಬಳೇ ಎಲ್ಲ ನಿಭಾಯಿಸೋ ಥರ ಹಾಡಬೇಡ, ಹೊಸ್ದಾಗಿ ಮದುವೆ ಆಗಿದೆಯಾ, ಇಲ್ಲಿ ನೋಡಿದ್ರೆ ನಿಮ್ಮಣ್ಣ ಏನೇನೋ ಸುಳ್ಳು ಹೇಳಿ ನಿನ್ನ ಮದುವೆ ಮಾಡಿಸಿದ್ದಾರೆ, ಇನ್ನು ಆ ನಿನ್ನ ಗಂಡನ ಮನೆ ಕಡೆಯವ್ರಿಗೆ ಏನೇನು ಹೇಳಿದ್ದಾರೋ ಒಂದು ಗೊತ್ತಿಲ್ಲ ಎಂದು ಕೋಪದಲ್ಲಿ ಹೇಳಿದ್ದು ನೋಡಿ ಇಂದು ದುಃಖದಲ್ಲಿ ನೀನು ಇರಬೇಕಿತ್ತು, ನನಗೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ ಅಲ್ವಾ, ಐ ಮಿಸ್ you ಗುಣ ಎನ್ನುವ ಹುಡುಗಿ ಕಣ್ಣಿಂದ ಹನಿ ನೀರು ಜಾರಿತು. ಆ ಕಡೆಯಿಂದ ನನ್ನ ಬಂಗಾರ ಅಲ್ವಾ, ಪ್ಲೀಸ್ ನೀನು ಹೀಗೆಲ್ಲ ಅಳ್ಬೇಡ, ನನಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ ಕಣೆ ಪ್ಲೀಸ್ ಎನ್ನುವ ಮಾತು ಬಂದ ತಕ್ಷಣ ಇಂದು ಅಳು ಇನ್ನಷ್ಟು ಜಾಸ್ತಿ ಆಯಿತು. ಆ ಕಡೆಯಿಂದ ನೀನು ಹೀಗೆ ಹತ್ತಿರ ನಾನು ವಾಪಸ್ ಬರ್ತೀನಿ ಎಂದಿದ್ದು ನೋಡಿ ಇಂದು ಬೇಡ ಬೇಡ ಪ್ಲೀಸ್, ನಾನು ಅಳಲ್ಲ, ನೀನು ನಿನ್ನ ಗುರಿ ಮುಟ್ಟಬೇಕು, ನನ್ನಿಂದ ನಿನ್ನ ಭವಿಷ್ಯ ಹಾಳು ಮಾಡ್ಕೋಬೇಡ ಎಂದು ಆದಷ್ಟು ಬೇಗ ನಿನ್ನ ಸಕ್ಸಸ್ಫುಲ್ ವ್ಯಕ್ತಿಯಾಗಿ ನೋಡೋ ಹಾಗಾಗಲಿ ಎಂದಳು. ಆ ಕಡೆ ನಿನ್ನ ವಿಶ್ ಯಾವತ್ತೂ ಇದ್ದರೆ ಖಂಡಿತ ನಾನು ಆ ಲೆವೆಲ್ನಲ್ಲಿ ನಿಲ್ತೀನಿ. ಬಟ್ ನೀನು ಯಾವತ್ತೂ ನಗ್ತಾ ನನ್ನ ಜೊತೆ ಇದ್ದರೆ ಸಾಕು, ನಿನ್ನ ಸಪೋರ್ಟು ಒಂದಿದ್ದರೆ ನಾನು ಏನು ಬೇಕಾದರೂ ಗೆದ್ದು ಬರ್ತೀನಿ ಎಂದಿದ್ದು ಕೇಳಿ ಇಂದು ಕೂಡ ಎಮೋಷ್ನಲ್ ಆಗಿ I am always with you Guna and I am waitings for you ಎಂದ ಹುಡುಗಿ ಬಾಯ್ ಎಂದು ತುಸು ಬೇಸರದಲ್ಲೇ ಕಾಲ್ ಕಟ್ ಮಾಡಿ ಕಣ್ತುಂಬಿ ತನ್ನ ಫೋನ್ ಹಿಡಿದೆ ಐ ಮಿಸ್ you lot ಕಣೋ ಎಂದು ನಿಂತಿದ್ಲು ಬೇಸರದಲ್ಲೇ. ಪಾಪ ಹುಡುಗಿ ತನ್ನದೇ ನೋವಿಗೆ ಅಳ್ತಿದ್ರೆ ಅವಳ ಹಿಂದೆ ನಿಂತಿದ್ದ ಅಗಸ್ತ್ಯ ಆಲ್ರೆಡಿ ಬ್ಲಾಸ್ಟ್ ಆಗೋದು ಬಾಕಿ, ಹಾಗೆ ಮುಖ ಊದಿಸ್ಕೊಂಡು ನಿಂತಿದ್ದ. ಇಂದು ಹಾಡಿದ ಕೊನೆಯ ಮಾತುಗಳನ್ನು ಕೇಳಿಸ್ಕೊಂಡಿದ್ದ ಅಗಸ್ತ್ಯ, ನಾನು ಯಾವಾಗಲೂ ಜೊತೆ ಇರ್ತೀನಿ ಗುಣ, ನಿನಗಾಗಿ ಕಾಯ್ತಿರ್ತೀನಿ, ಮಿಸ್ you ಅಂತ ಮಾತುಗಳನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಂಡ. ಇದೆಲ್ಲ ಕೇಳಿದ ಅಗಸ್ತ್ಯ ತನಗೆ ಅರಿವಿರದೆ ಮುಷ್ಟಿ ಬಿಗಿದು ನಿಂತಿದ್ದ ಇಂದು ಬೆನ್ನನ್ನು ನೋಡುತ್ತಾ. ಇಂದು ಇದ್ಯಾವುದರ ಅರಿವಿರದೆ ತನ್ನದೇ ಆಲೋಚನೆಯಿಂದ ಹಿಂದೆ ತಿರುಗಿ ನೋಡಿದ್ಲು. ಅಲ್ಲಿ ಹುಬ್ಬು ಗಂಟಿಗೆ ಇವಳ ಕಡೆನೇ ನೋಡ್ತಿದ್ದ. ಆ ಕ್ಷಣಕ್ಕೆ ಅಗಸ್ತ್ಯನಿಗೆ ಏನು ಹೇಳಬೇಕೋ ಗೊತ್ತಾಗಿಲ್ಲ. ಇಂದು ಅವನ ಮುಖ ಕೋಪದಲ್ಲಿ ಇದ್ದಿರೋದು ನೋಡಿ ಇವರೇನಾದರೂ ಕೇಳಿಸ್ಕೊಂಡ್ರಾ ಎಂದವಳು ಬೇಗ ಬೇಗ ತನ್ನ ಬ್ಯಾಗ್ ಇಡುವ ಭರದಲ್ಲಿ ಮಂಚಕ್ಕೆ ಕಾಲು ತಗುಲಿಸಿ ಮುಗ್ಗರಿಸಿದವಳ ತಲೆ ಬಡಿಯುತ್ತಿದ್ದು ಬೆಡ್ ಲ್ಯಾಂಪ್ಗೆ. ಅಮ್ಮ ಎಂದು ಮುಗ್ಗರಿಸುವ ಹುಡುಗಿನ ಬೇಗ ಹೋಗಿ ಬಳಸಿಡಿದ ಅಗಸ್ತ್ಯ ಬ್ಯಾಲೆನ್ಸ್ ಮಾಡೋಕ್ಕೆ ಹೋಗಿ ಅವಳನ್ನು ತಳ್ಳಿ ಪಕ್ಕಕ್ಕೆ ಬಿದ್ದಿದ್ದ. ಇಂದು ಕೈನ ನೆಲಕ್ಕೆ ಕೊಟ್ಟಿದ್ರಿಂದ ತುಸು ಜಾಸ್ತಿನೇ ನೋವಾಯಿತು. ಅಮ್ಮ ಎಂದು ಕಿರ್ಚಿ ಅಳುತ್ತಿದ್ಲು. ಅಗಸ್ತ್ಯ ಅವಳನ್ನು ನೋಡಿ ಎದ್ದೇಳ್ಸೋಕೆ ನೋಡ್ದ. ಅವಳು ಕೈ ನೋವಿಗೆ ಅಳೋದು ನೋಡಿ ಅವನೇ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ, ಜಾಸ್ತಿ ನೋವಾಗಿದೆಯಾ, ಬೇರೆಲ್ಲಾದರೂ ಪೆಟ್ಟಾಯ್ತಾ ಎಂದು ಇಂದು ಕೈ ಕಾಲನ್ನು ನೋಡುತ್ತಿದ್ದವನಿಗೆ. ಇಂದು ಕಾಲಿನ ಬೆರಳು ಮೇಲೆ ಎದ್ದು ರಕ್ತ ಬರೋದು ನೋಡಿ ಒಮ್ಮೆ ಅವಳು ಅಳೋದನ್ನು ನೋಡಿ ಬೇಗ ಹೋಗಿ ಫಸ್ಟ್ ಏಡ್ ಕಿಟ್ ತೊಗೊಂಡು ಬಂದು ಅವಳ ಗಾಯದ ಮೇಲೆ ಡೆಟಾಲ್ನ ಹಾಕಿ ಒರೆಸೋದು ನೋಡಿ ಹುಡುಗಿ ಅಮ್ಮ ಎಂದು ಅಗಸ್ತ್ಯನ ಕೈ ಗಟ್ಟಿಯಾಗಿ ಹಿಡಿದ್ಲು. ನೋವು ತಡೆಯಲಾರದೆ ಅಗಸ್ತ್ಯನಿಗೆ ಅವಳ ಸ್ಪರ್ಶದಿಂದ ಶಾಕ್ ಹೊಡೆದ ರೀತಿ ಅನುಭವವಾಗಿದ್ದರೂ ಅವನು ಕೈ ತೆಗೆದ ತಕ್ಷಣ. ಬಟ್ ಅವಳ ಕಾಲಲ್ಲಿ ಹರಿಯುತ್ತಿದ್ದ ಬ್ಲಡ್ ನೋಡಿ ಮತ್ತೆ ಬ್ಯಾಂಡೇಜ್ ಮಾಡದೆ ಬೇರೆ ದಾರಿ ಇರಲಿಲ್ಲ. ಅಗಸ್ತ್ಯ ಸ್ವಲ್ಪ ಇರು ಎಂದವನು ಅವಳ ಗಾಯ ಕ್ಲೀನ್ ಮಾಡ್ತಿದ್ರೆ ಇಂದು ನೋವಿಗೆ ಅಮ್ಮ ಎಂದು ಅಳುತ್ತಾ ನೋವಾಗ್ತಿದೆ ಎಂದು ಎದ್ದು ಅಗಸ್ತ್ಯನ ಕೈ ಬಿಡಿಸೋಕೆ ನೋಡಿದ ಹುಡುಗಿನ ಅಗಸ್ತ್ಯ ಒಂದು ಕೈಯಲ್ಲಿ ಹಿಡಿದು ಇನ್ನೊಂದು ಕೈಯಲ್ಲಿ ಕ್ಲೀನ್ ಮಾಡ್ತಿದ್ದ. ಇಂದು ನೋವಿಗೆ ಅಗಸ್ತ್ಯನ ತೋಳನ್ನು ಗಟ್ಟಿಯಾಗಿ ಹಿಡಿದು.
ಅಳುತ್ತಾ ಪ್ಲೀಸ್ ಬಿಡಿ, ನೋವಾಗ್ತಿದೆ ಎಂದು ಒಳ್ಳೆ ಚಿಕ್ಕ ಮಗು ಥರ ಅಳ್ತಿದ್ಲು. ಗಾಯದ ಮೇಲೆ ಉರಿಯುವ ಔಷಧಿ ಹಾಕಿದ ತಕ್ಷಣ ಇಂದು ಇನ್ನಷ್ಟು ನೋವಲ್ಲಿ ಅಗಸ್ತ್ಯನ ಎದೆಗೆ ಊದ್ಗಿ ಅಳ್ತಿದ್ಲು. ಅಗಸ್ತ್ಯನ ಕೈ ಒಂದು ಸೆಕೆಂಡ್ ಹಾಗೆ ನಿಂತಿತ್ತು. ಒಮ್ಮೆ ಅವನ ಎದೆ ಕಡೆ ನೋಡಿದ್ರೆ ಇಂದು ಚಿಕ್ಕ ಮಗು ಥರ ಅಳೋದು ನೋಡಿ ಪಾಪ ಎನ್ಸಿತಾದ್ರೂ ಅವನ ಹೃದಯನ ಯಾರೋ ತಟ್ಟಿ ಎಬ್ಬಿಸಿದ ರೀತಿ ಅನುಭವವಾಗಿತ್ತು. ಫಸ್ಟ್ ಟೈಮ್ ಅಗಸ್ತ್ಯನಿಗೆ ಇಂಥ ಒಂದು ಫೀಲ್ ಹುಟ್ಟಿದ್ದು. ಅಗಸ್ತ್ಯ ತನ್ನ ತಲೆ ಕೊಡವಿ ಇಂದು ಎಂದು ಅವನಿಂದ ದೂರ ಸರಿಸಿ ಆಗೋಯ್ತು ಎಂದು ಬ್ಯಾಂಡೇಜ್ ಮಾಡ್ದ. ಇಂದು ಕಣ್ತುಂಬಿ ಸೊರ್ರೆಂದು ಮೂಗು ಎಳೆಯುತ್ತಾ thanks ಎಂದಳು. ಅಗಸ್ತ್ಯ, ಅವತ್ತು ಗಾಜು ಚುಚ್ಚಿದ್ದಕ್ಕೆ ಅಷ್ಟೇನು ನೋವಿಲ್ಲ ಅಂದೆ, ಈಗ ನೋಡಿದ್ರೆ ಹೀಗೆ ಅಳ್ತಿದ್ಯಾ, ಜಾಸ್ತಿ ಪೆಟ್ಟಾಗಿದೆಯಾ ಅಲ್ವಾ ಎಂದ. ಅದು ಚಿಕ್ಕ ಗಾಯ, ಕೈಗೆ ಸ್ವಲ್ಪ ಗಾಯ ಆದರೂ ಅಷ್ಟೇನು ಅನ್ಸಲ್ಲ, ಬಟ್ ಬೇರೆಲ್ಲಾದರೂ ಆದರೆ ತುಂಬ ನೋವಾಗುತ್ತೆ ಎಂದಳು ಕಣ್ಣೀರು ಒರೆಸುತ್ತಾ. ಅಗಸ್ತ್ಯ ತಕ್ಷಣ ಅವಳ ಪಾದ ಮುಟ್ಟಿ ಬ್ಯಾಂಡೇಜ್ ಹಾಕಿದ್ದು ನೆನೆದು, ಎಷ್ಟು ಸಾಫ್ಟ್ ಸ್ಕಿನ್, ಸ್ವಲ್ಪ ಗೀಚಿದ್ರೂ ರಕ್ತ ಬರೋ ಥರ ಇದೆಯಲ್ಲ ಎಂದುಕೊಂಡಿದ್ದ. ಈಗ ಅದನ್ನು ನೆನೆದು ಅವಳ ಕೈ ಕಡೆ ನೋಡಿ, ಅಂದರೆ ನೀನು ಆಗಾಗ ಕೈಗೆ ಪೆಟ್ಟು ಮಾಡ್ಕೊಳ್ತಿದ್ಯಾ ಎಂದ. ಇಂದು ಅದು ಕಾಮನ್ ನಮ್ಮ ವರ್ಕ್ನಲ್ಲಿ ಎಂದವಳು ಒಂದು ಸೆಕೆಂಡ್ ಅಗಸ್ತ್ಯನ ಮುಖ ನೋಡಿ, ಅದು ನಾನು ಟೈಪಿಂಗ್ ಮಾಡೋದಲ್ವಾ, ಹಾಗಾಗಿ ಸ್ವಲ್ಪ ಕೈ ಹಾರ್ಡಾಗಿರುತ್ತೆ ಎಂದಳು. ಅಗಸ್ತ್ಯ ಇದ್ರೂ ಇರ್ಬೋದು ಎಂದು ಸುಮ್ಮನಾದರೆ ಇಂದು ನಮ್ಮಣ್ಣ ಮಾಡಿರೋ ಕೆಲಸಕ್ಕೆ ನಾನು ನನ್ನ ಒರಿಜಿನಾಲಿಟಿನ ಮುಚ್ಚಿ ಬದುಕಬೇಕಾಗಿದೆ ಎಂದುಕೊಂಡು ದೊಡ್ಡದೊಂದು ನಿಟ್ಟುಸಿರು ಬಿಟ್ಲು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.